Chikamagaluru ಮಳೆಗಾಲದಲ್ಲಿ ಇಲ್ಲಿನ ಪ್ರಕೃತಿ ಭೂಮಿಯ ಮೇಲಿನ ಸ್ವರ್ಗವೇ ಸರಿ. ಇಲ್ಲಿ ಇರುವ ಬೆಟ್ಟ ಗುಡ್ಡಗಳು, ಜಲಪಾತಗಳು ಮನುಷ್ಯನನ್ನೂ ಸೇರಿದಂತೆ ಭೂಮಿಯ ಮೇಲಿರುವ ಎಷ್ಟೋ ಜೀವಿಗಳಿಗೆ ಆಸರೆ ನೀಡಿವೆ. ಕೆಲಸದ ಒತ್ತಡ, ಜೀವನದಲ್ಲಿನ ಜವಾಬ್ದಾರಿ ಇವೆಲ್ಲವನ್ನು ಒಂದು ಕ್ಷಣ ಬದಿಗೊತ್ತಿ ನನ್ನ ಪಯಣ ಹೊರಟದ್ದೇ ರಂಗತರಂಗ ತಂಡದ ಜೊತೆಗೆ ಬಂಡೆಜಾ ಜಲಪಾತಕ್ಕೆ. ಕೆಸರಿನ ಗದ್ದೆಯಂತಿದ್ದ ದಾರಿಯನ್ನು ದಾಟಿ ನಮ್ಮ ಚಾರಣವನ್ನು ಶುರು ಮಾಡಿದಾಗ ಅಲ್ಲಿ ಕ್ಷಣ ಕ್ಷಣಕ್ಕೂ ಕಣ್ಣಿಗೆ ಹಬ್ಬ ನೀಡುತ್ತಿದ್ದ ಅಲ್ಲಿನ ಪ್ರಕೃತಿ, ಹರೆಗಳಿಗೆ ಪ್ರಕೃತಿಯ ಸೌಂದರ್ಯವನ್ನು ಮರೆಮಾಡುತ್ತಿದ್ದ ಮೋಡಗಳು, ಸೂಚನೆ ನೀಡದೆ ಬರುತ್ತಿದ್ದ ಮಳೆ, ಕಣ್ಣಿಗೆ ಕಾಣದೆ ಕಿವಿಗೆ ಕೇಳುತ್ತಿದ್ದ ಪಕ್ಷಿಗಳ ಕೂಗು, ಮಳೆಯು ನೀರಾಗಿ ಹರಿಯುತ್ತಿದ್ದ ಸಣ್ಣ ಸಣ್ಣ ಜಲಪಾತಗಳು, ಯಾವ ಯಂತ್ರದ ಸಹಾಯವೂ ಇಲ್ಲದೆ ನಿರ್ಮಿತವಾಗಿದ್ದ ರಸ್ತೆ, ಭಯ ಹುಟ್ಟಿಸುವಂತಹ ಪ್ರಪಾತಗಳು, ಹುಲ್ಲುಗಾವಲಿನಂತೆ ಕಾಣುತ್ತಿದ್ದ ಬೆಟ್ಟಗಳು, ನಮ್ಮ ತಂಡದ ಸದಸ್ಯರು ಮಾಡುತ್ತಿದ್ದ ಚೇಷ್ಟೆಗಳು ನನ್ನ ಆಯಾಸವನ್ನು ಮರೆಮಾಡಿತ್ತು. ಹಾಲ್ನೊರೆಯಂತೆ ಹರಿಯುತ್ತಿದ್ದ ಜಲಪಾತಕ್ಕೆ ಬಂದು ಸೇರಿದಾಗ ಅಲ್ಲಿನ ಮೋಡಗಳು ಪಾತಾಳಕ್ಕೆ ಬೀಳುತ್ತಿದ್ದ ಜಲಪಾತವನ್ನು ಕಣ್ಮರೆ ಮಾಡಿತ್ತು. ಇದರ ನಡುವೆ ಅಲ್ಲಲ್ಲಿ ಎಸೆದಿದ್ದ ಪ್ಲಾಸ್ಟಿಕ್ಗಳು ಮನಸ್ಸಿಗೆ ಬೇಸರ ಮೂಡಿಸಿತ್ತು. ಭೂಮಿಯ ಮೇಲಿನ ಸ್ವರ್ಗದಂತೆ ಕಾಣುತ್ತಿದ್ದ ಈ ಪ್ರಕೃತಿಯ ಸೌಂದರ್ಯವನ್ನು ಮತ್ತಷ್ಟು ಹೊತ್ತು ಸವಿದು ನಮ್ಮ ಪಯಣ ಬೆಂಗಳೂರ ಕಡೆಗೆ ಸಾಗಿತ್ತು. ನೀವು ಪ್ರಕೃತಿಯ ಮಡಿಲಿಗೆ ಹೋದರೆ ನಿಮ್ಮ ಜವಾಬ್ದಾರಿಯನ್ನು ಮರೆಯದೆ ಮನಸ್ಸಿಗೆ ನೆಮ್ಮದಿ ನೀಡಿದ ಆ ಜಾಗಕ್ಕೆ ವಿಷಕಾರಿ ಪ್ಲಾಸ್ಟಿಕ್ ಎಸೆಯದೇ ಬನ್ನಿ. ಮತ್ತಷ್ಟು ವಿಷಯಗಳಿಗೆ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.